Audio Jungle.
ಪ್ರತಿ ಮನೆ ಮನೆಗೂ ಶುದ್ಧ ಕುಡಿಯುವ ನೀರು ನೀಡುವ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದಿಂದ ರೂಪಿತವಾದ ಜಲಜೀವನ್ ಮಿಷನ್ ಜೆಜೆಎಂ ಕುಡಿಯುವ ನೀರಿನ ಕಾಮಗಾರಿ ಯೋಜನೆ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತೀವ್ರ ಕಳಪೆಯಾಗಿದೆ. ಶೀಘ್ರವೇ ಗುಣಮಟ್ಟದ ಕಾಮಗಾರಿ ನಡೆಸಬೇಕು, ಇಲ್ಲವಾದರೆ ಪ್ರತಿಭಟನೆ ಉಗ್ರ ಸ್ವರೂಪ ಪಡೆಯಲಿದೆ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ತಾಲೂಕಿನ ಹೆಬ್ಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಶಿವಲ್ದಹಳ್ಳಿ ಗ್ರಾಮದಲ್ಲಿ ಸದ್ಯ ಪ್ರಗತಿಯಲ್ಲಿರುವ ಜೆಜೆಎಂ ಟ್ಯಾಂಕ್ ವಾಲುತ್ತಿರುವ ಬಗ್ಗೆ ಗ್ರಾಮಸ್ಥರು ಸ್ಥಳದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಗೋಪಾಲಯ್ಯ, ಸರ್ಕಾರ ಜನರಿಗೆ ಒಲಿತು ಮಾಡುವ ಹಿನ್ನೆಲೆಯಲ್ಲಿ ಇಂತಹ ಮಹತ್ವಪೂರ್ಣ ಯೋಜನೆ ರೂಪಿಸಿದ್ದರೆ, ಆದರೆ ಇಲಾಖೆಗಳ ದಿವ್ಯ ನಿರ್ಲಕ್ಷ್ಯತನದಿಂದ ಟ್ಯಾಂಕ್ ಕಳಪೆಯಿಂದ ಕೂಡಿದೆ. ಇಷ್ಟಾದರೂ ಗುತ್ತಿಗೆದಾರ ಮಾತ್ರ ಉಡಾಫೆಯಿಂದ ವರ್ತಿಸುವ ಮೂಲಕ ನಾನು ಎಷ್ಟು ಜನಪ್ರತಿನಿಧಿಗಳನ್ನು ನೋಡಿರುವೆ ಎಂಬ ದುರ್ವರ್ತನೆ ನಿಜಕ್ಕೂ ಹೇಳತೀರದು. ಶಾಸಕರು ಸ್ಥಳಕ್ಕೆ ಆಗಮಿಸಿ ಕಳಪೆ ಕಾಮಗಾರಿ ನಿಲ್ಲಿಸಿ ಗುಣಮಟ್ಟದ ಕಾಮಗಾರಿಗೆ ಒತ್ತು ನೀಡಬೇಕು. ಬೇಕಾಬಿಟ್ಟಿ ರಸ್ತೆಗಳನ್ನು ಅಗೆದು ಮೂರು ತಿಂಗಳಾದರೂ ಕೂಡ ನಲ್ಲಿ ಕಾಮಗಾರಿ ನಡೆಸಿಲ್ಲ. ಈ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರ್ಪಡೆ ಮಾಡಬೇಕು ಎಂದರು. ಗ್ರಾಮಸ್ಥರಾದ ರಮೇಶ್ ಮತ್ತು ಮಂಜೇಗೌಡ ಮಾತನಾಡಿ, ಟ್ಯಾಂಕ್ ಕಾಮಗಾರಿ ಬೇಕಾಬಿಟ್ಟಿ ಮಾಡಿದ್ದಾರೆ. ಗ್ರಾಮಸ್ಥರಿಗೆ ಕೇಳಿದರೆ ನೀವುಗಳು ಯಾರು ಎಂದು ಗುತ್ತಿಗೆದಾರರು ಪ್ರಶ್ನೆ ಮಾಡುತ್ತಾರೆ. ನೀರು ತುಂಬುವ ಮೊದಲೇ ಟ್ಯಾಂಕ್ ವಾಲುತ್ತಿರುವ ಹಿನ್ನೆಲೆಯಲ್ಲಿ ಟ್ಯಾಂಕ್ ತೆರವುಗೊಳಿಸಿ ಪರ್ಯಾಯ ಗುಣಮಟ್ಟದ ಟ್ಯಾಂಕ್ ನಿರ್ಮಿಸಬೇಕು ಮತ್ತು ಸುಭದ್ರವಾದ ಸಿಮೆಂಟ್ ರಸ್ತೆಗಳನ್ನು ಎಲ್ಲೆಂದರಲ್ಲಿ ಒಡೆದು ಹಾಕಿದ ನಿಟ್ಟಿನಲ್ಲಿ ಸುಸ್ಥಿತಿ ಕಾಮಗಾರಿ ನಡೆಸಬೇಕು, ಇಲ್ಲವಾದರೆ ಹೋರಾಟ ಖಚಿತವೆಂದು ಎಚ್ಚರಿಕೆ ನೀಡಿದರು.
ಮಿಷನಲ್ಲಿ ಟ್ಯಾಂಕ್ ಮಾಡಬೇಕಾದ್ರೆ ನಾವು ಪ್ರತಿದಿನ ವೀಕ್ಷಣೆ ಮಾಡ್ತಾಯಿದ್ದು. ವೀಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ವೀಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಕ್ಯೂರಿಂಗ್ ಮಾಡೋಕ್ಕೆ ನೀರು ಹಾಕಿ ಅಂದರೆ ಅವರು ಬರ್ತಕ್ಕಂಥ ಕಂಟ್ರಾಕ್ಟರ್ ಉಡಾಪೆಯಿಂದ ಉತ್ತರ ಹೇಳಿ ನಾವು ಮಾಡ್ತೀವಿ, ನಾನು ಸರಿ ಮಾಡ್ತೀವಿ ಸರಿ ಮಾಡ್ತೀವಿ ಅಂತ ಕನಿಷ್ಠ ಅಂದರೆ ಒಂದು ಅರ್ಧ ಅಡಿ ವೇರಿಯೇಷನಲ್ಲಿ ವಾಲ್ತಾ ಇದೆ ಸರ್. ಈಗ ಟ್ಯಾಂಕು ನೀರು ಬಿಡೋದಕ್ಕಿಂತ ಫಸ್ಟೇ ವಾಲ್ತಾ ಇದೆ. ಅಲ್ಲಿ ಏನಾಗಿದೆ, ಪಕ್ಕದಲ್ಲೇ ರಸ್ತೆ ಇದೆ, ಶಾಲಾ ಮಕ್ಕಳು ಮತ್ತು ಸಾರ್ವಜನಿಕರು ಪ್ರತಿನಿತ್ಯ ಓಡಾಡ್ತಾ ಇರ್ತಾರೆ. ನೀರು ಬಿಟ್ಟಂಥ ಸಂದರ್ಭದಲ್ಲಿ ಅರ್ಧ ಅಡಿ ಈಗಲೇ ವೇರಿಯೇಷನ್ ಇದೆ ಸರ್. ಹಾಗಾಗಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗಿದೆ. ಕೇಳಿದ್ರೆ ಉಡಾಪೆ ಉತ್ತರ ಉತ್ತರ ಕೊಟ್ಬಿಟ್ಟು ಇಲ್ಲ ಸರಿ ಮಾಡ್ತೀವಿ ಸರಿ ಮಾಡ್ತೀವಿ ಅಂತೇಳಿ ಮೂರು ತಿಂಗಳು ಆದ ನಂತರ ಗೋಣಿಚೀಲ ಕಟ್ಟೋಗಿದೆ ಸರ್. ಅದು ನೀಟಾಗಿ ಕ್ಯೂರಿಂಗ್ ಆಗಿಲ್ಲ ಸರ್, ನೀರೇ ಹಾಕಿಲ್ಲ, ಬರೀ ಕೆಲಸ ಮಾಡೋದು ಬಿಟ್ಟರೆ ಅದನ್ನು ಸಹ ನೀಟಾಗಿ ಮಾಡಿಲ್ಲ, ಕ್ಯೂರಿಂಗ್ ಆಗಿಲ್ಲ. ಮೊನ್ನೆ ನಾವು ಬೈಯೋ ಹೊತ್ತಿಗೆ ಬರೀ ಗೋಣಿಚೀಲ ಕಟ್ಬಿಟ್ಟು ಹಾಗೆ ಕಾಣ್ದಂಗೆ ಮಾಡೋಗಿದ್ದಾರೆ ಸರ್. ಅದು ಬಿಟ್ಟರೆ ನೀರು ಹಾಕಿ ಕ್ಯೂರಿಂಗನ್ನು ಮಾಡಿಲ್ಲ ಸರ್. ದಯವಿಟ್ಟು ಈ ನೀರಿನ ಟ್ಯಾಂಕನ್ನ ಡೆಮಾಲಿಷ್ ಮಾಡಿ ಹೊಸ ನೀರಿನ ಟ್ಯಾಂಕನ್ನ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್.
ಇಲ್ಲಿ ಗ್ರಾಮ ಪಂಚಾಯತ್ ಮೆಂಬರು ಶಿವದಳ್ಳಿ ಗ್ರಾಮಕ್ಕೆ ಈ ಟ್ಯಾಂಕನ್ನ ಕಲ್ಪ ಕಾಮಗಾರಿನ ಮಾಡಿದ್ದಾರೆ ಸರ್. ಇದು ಇದು ಸರಿ ಇಲ್ಲ ಸರ್, ಡಮಸ್ ಮಾಡಿ ಬೇರೆಯಿಂದ ಇದು ಮಾಡ್ಬೇಕು ಸರ್. ಇದು ಇದು ಕ ಕಲ್ಪ ಕಾಮಗಾರಿ ಮಾಡಿ ಎಲ್ಲ ಏನು ಸಿಮೆಂಟ್ ಹಾಕಿದಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ ಸರ್. ಇದು ನೋಡಿ ಬೆಂಡಾಗಿದೆ. ಈ ನೀರು ಬಿಟ್ಟರೆ ಸರ್ ಅಕಸ್ಮಾತ್ ಎಲ್ಲ ಬಿದ್ದು ಬಿದ್ದೋದ್ರೆ ಅದು ಸುಮ್ಮನೆ ಎಷ್ಟಾಗಿ ಸುಮ್ಮನೆ ಎಷ್ಟಾಗಿ ಯಾರ ಮೇಲೆ ಬಿದ್ದು ಜನಗಳಿಗೆ ಏನಾದ್ರು ತೊಂದರೆ ಆದರೆ ಸರ್ ಕಷ್ಟ ಆಗ್ತದೆ ಸರ್. ಗುತ್ತಿಗೆದಾರ ಕೆಲವರು ಉಡಪ್ಪಲ್ಲಿ ವರ್ತನೆ ಮಾಡ್ತಾರೆ, ಏ ಮಾಡ್ತೀವಿ ಬಿಡ್ರಿ ಅಂತಾರೆ. ಅದನ್ನೇನು ನೀಟಾಗಿ ಮಾಡೋಕ್ಕಾಗ ಸರ್, ಅದನ್ನು ಅಲ್ಲ ಬೆಂಡ್ ಮಾಡೋಕ್ಕಾಗಿತ್ತಾ? ಡಮಸ್ ಮಾಡ್ಬೇಕು, ಡಮಸ್ ಮಾಡೇ ಬೇರೆಯಿಂದ ಮಾಡ್ಬೇಕು ಸರ್. ಅದು ಅಷ್ಟು ಬಿಟ್ಟರೆ ಉಡೋಪಿಂದ ಮಾಡ್ತಾರೆ ಬೇಡ ಸರ್. ಅವರು ಕಂಟ್ರಾಕ್ಟರ್ ಉಟ್ಟ ಉಡೋಪಿಂದ ಮತ್ತೆ ಕೇಳಿರಿ ಅದು ಇದು ಮಾಡಿ ಸರ್.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ನಂಜೇಶ್, ಸೋಮಶೇಖರ್, ರಮೇಶ್, ಧರ್ಮೇಗೌಡ, ಯೋಗಣ್ಣ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. Ganesh, T V forty six Malenadu news, Belur.